ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಕದ್ದುಕೊಂಡು ಹೋಗಿರುವ ನಮ್ಮ ಕಾಶ್ಮೀರದ ಭಾಗವನ್ನ ವಾಪಸ್ ಪಡೆಯುವ ಒಂದೇ ಒಂದು ಅಂಶವನ್ನು ಬಿಟ್ಟರೆ ಕಾಶ್ಮೀರದ ಕುರಿತಾಗಿ ನಮ್ಮ ಬಳಿ ಯಾವುದೇ ರೀತಿಯಾದಂಥ ಸಮಸ್ಯೆಗಳಿಲ್ಲ ಅಂತ ನಮ್ಮ ವಿದೇಶಾಂಗ ಸಚಿವ ಡಾಕ್ಟರ್ ಎಸ್ ಜೈಶಂಕರ್ ಖಾರವಾಗಿ ಕಠೋರವಾಗಿ ಲಂಡನ್ನಿನ ಪತ್ರಕರ್ತರೆದುರಿಗೆ ಹೇಳಿದರು. ವಿಷಯ ಏನು? ವಿಷಯ ವಿಷಯ ಫ್ರೀ ಟ್ರೇಡ್ ಅಗ್ರಿಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಡಾಕ್ಟರ್ ಎಸ್ ಜೈಶಂಕರ್ ಅವರು ಯುನೈಟೆಡ್ ಕಿಂಗ್ಡಮ್ನ ಭೇಟಿಯನ್ನು ಮಾಡ್ತಾರೆ, ಲಂಡನ್ನಿಗೆ ಹೋಗ್ತಾರೆ. ಲಂಡನ್ಗೆ ಹೋದಂಥ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಲಾಗಿರುತ್ತೆ. ಹೀಗೆ ಪತ್ರಿಕಾಗೋಷ್ಠಿ ಆಯೋಜನೆ ಮಾಡಿದಾಗ ಒಬ್ಬ ಪಾಕಿಸ್ತಾನಿ ಪತ್ರಕರ್ತಿ ಎದ್ದು ನಿಂತು ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಏನು ಪ್ರಶ್ನೆ? ಪ್ರಶ್ನೆ ಏನಪ್ಪ ಅಂದರೆ, ಇರುವ ಎಪ್ಪತ್ತು ಲಕ್ಷ ಜನಸಂಖ್ಯೆ ಕಾಶ್ಮೀರದಲ್ಲಿ ಹತ್ತು ಲಕ್ಷ ಜನ ಪೊಲೀಸರನ್ನು ನೀವು ಅಲ್ಲಿ ಭದ್ರತಾ ಸಿಬ್ಬಂದಿಯವರನ್ನ ನಿಯೋಜಿಸಿದ್ದೀರಿ. ಎಪ್ಪತ್ತು ಲಕ್ಷ ಜನಸಂಖ್ಯೆ, ಹತ್ತು ಲಕ್ಷ ಜನ ಸೈನಿಕರನ್ನು ಅಲ್ಲಿ ನಿಯೋಜಿಸಿದ್ದೀರಿ. ನಿಮ್ಮ ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿ ಮತ್ತು ಡೊನಾಲ್ಡ್ ಟ್ರಂಪ್ ಭಾಳ ಆತ್ ಆತ್ಮೀಯ ಸ್ನೇಹಿತರು ಅಂತ ವಿಶ್ವವಿಖ್ಯಾತಿಗೊಂಡಿದೆ. ಅವ್ರನ್ನ ಮಧ್ಯಸ್ಥಿಕೆ ಮಾಡಿ ಈ ಸಮಸ್ಯೆಯನ್ನು ಏಕೆ ಬಗೆಹರಿಸಬಾರದು? ಕಾಶ್ಮೀರದಲ್ಲಿ ಅಷ್ಟೊಂದು ಸಮಸ್ಯೆ ಉಲ್ಬಣಗೊಂಡಿದೆಯಲ್ಲ, ಅದನ್ನು ಪರಿಹರಿಸುವ ಪ್ರಯತ್ನವನ್ನು ಯಾಕೆ ಮಾಡಿಲ್ಲ ಅಂತ ಪಾಕಿಸ್ತಾನದ ಪತ್ರಕರ್ತೆಯ ಪ್ರಶ್ನೆ. ಡಾಕ್ಟರ್ ಎಸ್ ಜೈಶಂಕರ್ ಏನು ಹೇಳಿರ್ಬೋದು ಹೇಳಿ ನೋಡೋಣ. ಡಾಕ್ಟರ್ ಜೈಶಂಕರ್ ಹೇಳ್ತಾರೆ, ನೋಡಿ, ಕಾಶ್ಮೀರಕ್ಕೆ ಸಂಬಂಧಪಟ್ಟ ಹಾಗೆ ಮೂರು ವಿಷಯಗಳಿದ್ದಾವೆ. ಮೊದಲೇದು, ಅಲ್ಲಿ ಲಾ ಆ್ಯಂಡ್ ಆರ್ಡರ್ ಹಾಳಾಗಿತ್ತು. ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ಆಗಸ್ಟ್ ಐದು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ರದ್ದು ಮಾಡಿದ್ವಿ. ಅದಾದಮೇಲೆ ಸಂಪೂರ್ಣವಾಗಿ ಅಲ್ಲಿ ಪರಿಸ್ಥಿತಿ, ಕಾನೂನು ಮತ್ತು ಸುವ್ಯವಸ್ಥೆ ಸಂಪೂರ್ಣವಾಗಿ ನಾರ್ಮಲ್ ಆಗಿದೆ. ಎರಡನೇದಾಗಿ ಅಲ್ಲಿಗೆ ಎಲ್ಲ ರೀತಿಯ ಆರ್ಥಿಕ ಅಭಿವೃದ್ಧಿ ಕೆಲಸಗಳು ನಡೀತಾ ಇದ್ದಾವೆ. ಇನ್ನು ಎರಡನೇ ಅಂಶ ಎರಡನೇ ಅಂಶ ಏನಪ್ಪ ಅಂತಂದರೆ, ಅಲ್ಲಿ ಚುನಾವಣೆಯನ್ನು ಮಾಡಬೇಕಾಗಿತ್ತು. ಎಂದೂ ಆಗಲಾರದ ಹಾಗೆ, ಚೂರೂ ಹಿಂಸೆ ಇರಲಾರದ ಹಾಗೆ ಚುನಾವಣೆಯನ್ನು ನೆರವೇರಿಸಲಾಯಿತು. ಜನಪ್ರಿಯವಾದಂಥ ಸರ್ಕಾರ ಅಲ್ಲಿ ಇವತ್ತು ಅಧಿಕಾರವನ್ನು ನಡೆಸ್ತಾ ಇದೆ. ಮೂರನೇದು ಒಂದೇ ಒಂದು ಸಮಸ್ಯೆ ಬಾಕಿ ಉಳಿದಿದೆ. ಏನಪ್ಪ ಅಂದರೆ, ನಮ್ಮ ಕಾಶ್ಮೀರದ ಜಾಗವನ್ನು ಯಾರು ಕದ್ಕೊಂಡು ಹೋಗಿದ್ರಲ್ಲ ಪಾಕಿಸ್ತಾನದವರು, ಆ ಜಾಗವನ್ನು ವಾಪಸ್ ಪಡೆಯೋದಿದೆಯಲ್ಲ, ಅದು ಒಂದೇ ನಮ್ಮೆದುರಿಗಿರುವಂಥ ಅಂಶ. ಯಾವತ್ತು ನಮ್ಮ ಜಾಗವನ್ನು ನಾವು ವಾಪಸ್ ಪಡಿತೀವೋ ಅವತ್ತಿಗೆ ನಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರ ಆದ ಹಾಗೆ. ಅಲ್ಲಿಗೆ ಯಾವ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಅನ್ನುವಂಥ ಪ್ರದೇಶ, ವಿವಾದಿತ ಪ್ರದೇಶ ಇದೆಯಲ್ಲ, ಅದು ವಾಪಸ್ ಭಾರತ ಬರುವವರೆಗೂ ನಾವು ವಿರಮಿಸುವುದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಈ ಮಾತನ್ನು ಹೇಳಿದ ತಕ್ಷಣ ಬಾಲ ಸುಟ್ಟ ಬೆಕ್ಕಿನಂಗೆ ಆಗ್ಬಿಡ್ತಾರೆ ಪಾಕಿಸ್ತಾನದ ಪತ್ರಕರ್ತೆ. ಉಳಿದವರೆಲ್ಲ ಪತ್ರಕರ್ತರು ಚಪ್ಪಾಳೆ ಹೊಡೆಯೋದನ್ನು ಕೇಳಿದ್ದು ನಾನು ತೀರಾ ಅಪರೂಪ. ಅವರು ಯಾವತ್ತೂ ಯಾವುದೇ ಸಮಾರಂಭದ ಭಾಗ ಆಗಿರೋದಿಲ್ಲ. ಹೀಗಾಗಿ ಅವರು ಯಾವುದೇ ಸಮಾರಂಭದಲ್ಲಿ ಚಪ್ಪಾಳೆ ಹೊಡೆಯೋದಿಲ್ಲ. ಇಲ್ಲಿ ಎಲ್ಲ ಪತ್ರಕರ್ತರು ಏಕಕಾಲಕ್ಕೆ ಚಪ್ಪಾಳೆಯನ್ನು ಹೊಡಿತಾರೆ. ಏಕೆಂದರೆ ಡಾಕ್ಟರ್ ಜೈಶಂಕರ್ ಮಂಡಿಸಿದ ರೀತಿ, ಅವರ ವಾಗ್ಝರಿ ಮತ್ತು ಅವರ ಮಾತಿನಲ್ಲಿರುವಂಥ ಸ್ಪಷ್ಟತೆ, ಇದರ ಜೊತೆ ಮುಂದುವರೆದು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾ ಹೋಗ್ತಾರೆ. ತುಂಬ ಚೆನ್ನಾಗಿ ಮಾತಾಡಿದ್ರು ಡಾಕ್ಟರ್ ಜೈಶಂಕರ್. ಸಾಧ್ಯವಾದರೆ ಆ ವಿಡಿಯೋವನ್ನು ನೋಡಿ, ನಿಮ್ಗೆ ಯೂಟ್ಯೂಬ್ನಲ್ಲಿ ಲಭ್ಯ ಇದೆ ಅಂತ ಭಾವಿಸ್ತೀನಿ. ಗುರುವಾರ ದಿವಸ ನಿನ್ನೆ ನಡೆದಂಥ ವಿದ್ಯಮಾನ ಇದು. ಹೇಳ್ತಾರೆ, ಇಷ್ಟು ವರ್ಷ ಸುಮಾರು ಎಂಬತ್ತು ಗ್ಲೋಬಲ್ ಸೌತ್ ಅಂತೇಳಿ ನಾವು ಏನು ದೇಶಗಳಿದ್ದಾವೆ, ದಕ್ಷಿಣ ಪ ದಕ್ಷಿಣ ರಾಷ್ಟ್ರಗಳೇನಿದಾವಲ್ಲ, ದಕ್ಷಿಣಾತ್ಯ ರಾಷ್ಟ್ರಗಳು, ನಾವು ಒಂದು ರಷ್ಯಾದ ಮೇಲೆ ನಿರ್ಭರ ಆಗಿರ್ತಿದ್ವಿ, ಇಲ್ಲ ಅಮೇರಿಕಾದ ಮೇಲೆ ನಿರ್ಭರ ಆಗಿರ್ತಿದ್ವಿ, ಇಲ್ಲ ಚೈನಾದ ಮೇಲೆ ನಿರ್ಭರ ಆಗಿರ್ತಾ ಇದ್ವು. ಈಗ ಪರಿಸ್ಥಿತಿ ಹಾಗಿಲ್ಲ. ಉಳಿದ ಎಲ್ಲ ರಾಷ್ಟ್ರಗಳು ಸಮಸ್ಯೆಯ ಪರಿಹಾರಕ್ಕೆ ಭಾರತವನ್ನು ಆಯ್ಕೆ ಮಾಡ್ಕೋತಾ ಇದ್ದಾವೆ. ಭಾರತ ವಿಶ್ವಗುರುವಾಗಿ ಹೊರಹೊಮ್ಮಿದೆ. ಯಾವುದೇ ಸಮಸ್ಯೆಯನ್ನು ತಾನೇ ಪರಿಹಾರ ಮಾಡಿಕೊಳ್ಳುವಷ್ಟು ಸ್ವಾವಲಂಬಿಯಾಗಿದೆ. ಉಳಿದ ಎಲ್ಲ ದಾಕ್ಷಿಣಾತ್ಯ ರಾಷ್ಟ್ರಗಳು ಭಾರತವನ್ನು ಅವಲಂಬಿಸುವ ಸ್ಥಿತಿಗೆ ಬಂದಿದೆ. ಭಾರತ ಅಷ್ಟು ಬಲಿಷ್ಠವಾದಂಥ ರಾಷ್ಟ್ರ ಅನ್ನುವಂಥ ಮಾತನ್ನು ಹೇಳ್ತಾರೆ. ನನ್ನಂಥ ರಾಷ್ಟ್ರವಾದಿಗಳಿಗೆ ಇದು ಎಂಥ ಖುಷಿಯ ಸಂಗತಿ, ರೋಮಾಂಚನಕಾರಿ ಸಂಗತಿ ಅಂದರೆ, ಒಂಥ ಒಬ್ಬ ವಿದೇಶಾಂಗ ಸಚಿವ ಇಷ್ಟೊಂದು ಕಠೋರವಾಗಿ ಮತ್ತು ಇಷ್ಟೊಂದು ಸ್ಪಷ್ಟವಾಗಿ ಮಾತನಾಡುವಂಥ ವಿದೇಶಾಂಗ ಸಚಿವ, ಎಪ್ಪತ್ತರ ಪ್ರಾಯ ಅವರಿಗೆ, ನಿವೃತ್ತಿ ಆದ ಮೇಲೆ ಅವರನ್ನು ಸಚಿವರನ್ನಾಗಿ ಮಾಡಿದ್ದು ನರೇಂದ್ರ ಮೋದಿ. ಹೇಳಿರಲಿಲ್ಲ ನಿಮ್ಮನ್ನು ವಿದೇಶಾಂಗ ಸಚಿವ ಮಾಡ್ತೀನಿ ಅಂತೇಳಿ. ನೀವು ಕ್ಯಾಬಿನೆಟ್ಟಿಗೆ ಬನ್ನಿ ಅಂತ ಕರೀತಾರೆ. ನಿವೃತ್ತಿಯಾಗಿ ಮನೇಲಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಲುಂಗಿ ಉಟ್ಕೊಂಡು ಕೂರ್ತಿರ್ತಾರೆ ಡಾಕ್ಟರ್ ಜೈಶಂಕರ್. ಯಾಕೆ ಕ್ಯಾಬಿನೆಟ್ ಮೀಟಿಂಗಿಗೆ ನನ್ನ ಯಾಕೆ ಕರೆದಿರಿ ಅಂತ ಡಾಕ್ಟರ್ ಜೈಶಂಕರ್ಗೆ ಆಶ್ಚರ್ಯ. ಹೋಗ್ತಾರೆ, ನೀವು ಕ್ಯಾಬಿನೆಟ್ ಮೀಟಿಂಗ್ ಒಳಗಡೆ ಬನ್ನಿ ಅಂತಾರೆ. ಒಬ್ಬ ಅಧಿಕಾರಿ, ನಿವೃತ್ತ ಅಧಿಕಾರಿ ಅಲ್ಲಿ ಮಂತ್ರಿಗಳ ಮಧ್ಯೆ ನನಗೇನು ಕೆಲಸ ಅಂತ ಡಾಕ್ಟರ್ ಜೈಶಂಕರ್ ಅನ್ಕೋತಾರೆ. ಅವಾಗ ಒಳಗೆ ಕರೆದ ಮೇಲೆ ಹೇಳ್ತಾರೆ, ಇಲ್ಲ ನಿಮಗೆ ಜವಾಬ್ದಾರಿ ಕೊಟ್ಟಿದ್ದೀವಿ, ನೀವು ವಿದೇಶಾಂಗ ಸಚಿವಾಲಯವನ್ನು ನೋಡ್ಕೋಬೇಕು, ನಿಮ್ಗೆ ಆ ಜವಾಬ್ದಾರಿಯನ್ನು ವಹಿಸಿದ್ದೀವಿ ಅಂತ ಹೇಳ್ತಾರೆ. ಎಂಥ ಮಹತ್ತರವಾದ ಜವಾಬ್ದಾರಿ, ಎಂಥ ಯೋಗ್ಯ ವ್ಯಕ್ತಿಗೆ ಸ್ಥಾನವನ್ನು ಕಲ್ಪಿಸಿಕೊಟ್ಟಿದ್ದಾರೆ ನರೇಂದ್ರ ಮೋದಿ. ಅದಕ್ಕೆ ಹೇಳೋದು, ಇದಕ್ಕೆ ನಾವು ಹೇಳೋದು, ಇದೊಂದು ಮನ್ವಂತರದ ಕಾಲ ಇದು. ಇಂಥ ಪರ್ವ ಪದೇ ಪದೇ ಬರೋದಿಲ್ಲ ನೋಡಿ. ಇಷ್ಟೆಲ್ಲ ಆದಮೇಲೆ ಅಲ್ಲೊಂದು ಥಿಂಕ್ ಟ್ಯಾಂಕ್ ಸಭೆ ಚಾಥಮ್ ಹೌಸ್ ಅಂತೇಳಿ ಲಂಡನ್ನಲ್ಲಿ. ನರೇ ಈ ಡಾಕ್ಟರ್ ಜೈಶಂಕರ್ ಅವರು ನಿಧಾನಕ್ಕೆ ಹೊರಗಡೆ ಕಾರ್ ಹತ್ಲಿಕ್ಕೆ ಬರಬೇಕು. ಸುತ್ತಲೂ ಪ್ರೋಟೋಕಾಲ್ ಇದೆ, ಶಿಷ್ಟಾಚಾರ ಇದೆ. ಒಬ್ಬ ವಿದೇಶಾಂಗ ಸಚಿವ ಹೋದ ಸಂದರ್ಭದಲ್ಲಿ ಅವರ ಭದ್ರತಾ ಜವಾಬ್ದಾರಿ ಯಾವಾಗಲೂ ಆಯಾ ದೇಶದ ಸರ್ಕಾರದ ನಿರ್ಭರಗೊಂಡ ಸರ್ಕಾರದ ಮೇಲೆ ನಿರ್ಭರಗೊಂಡಿರುತ್ತೆ. ಅವರು ಅಲ್ಲಿಯ ಅವರ ಭದ್ರತೆ ವ್ಯವಸ್ಥೆಯನ್ನು ಮಾಡಬೇಕು. ಏಕೆಂದರೆ ಆ ದೇಶ ಸುರಕ್ಷಿತವಾಗಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಒಂದು ದೇಶದ ಗಣ್ಯ ಇನ್ನೊಂದು ದೇಶಕ್ಕೆ ಹೋಗಿರ್ತಾರೆ. ಹೊರಗಡೆ ಬರ್ತಾರೆ, ಇದ್ದಕ್ಕಿದ್ದ ಹಾಗೆ ಎದುರುಗಡೆ ಪ್ರೊಟೆಸ್ಟ್ ನಡೀತಾ ಇದೆ, ಪ್ರತಿಭಟನೆ ನಡೀತಾ ಇದೆ ಖಲಿಸ್ತಾನಿ ಶಕ್ತಿಗಳದು. ಅಲ್ಲಿ ಏನಾಗಿದೆ, ಖಲಿಸ್ತಾನಿಗಳು ಮತ್ತು ಈ ಮತಾಂಧರು ಇಬ್ಬರು ಸೇರ್ಕೊಂಡ್ಬಿಟ್ಟಿದ್ದಾರೆ. ಮತಾಂಧರಿಗೆ ಸ್ವತಂತ್ರವಾಗಿ ಹೋರಾಟ ಮಾಡುವ ಶಕ್ತಿ ಇಲ್ಲ. ಆದ್ದರಿಂದ ಇವರೆಲ್ಲ ಖಲಿಸ್ತಾನಿ ಶಕ್ತಿಗಳಿಗೆ ಕುಮ್ಮಕ್ಕನ್ನು ಕೊಡ್ತಾರೆ. ಆ ಖಲಿಸ್ತಾನಿ ಶಕ್ತಿಗಳು ಹೊರಗಡೆ ಪ್ರತಿಭಟನೆ ಮಾಡ್ತಾ ಇರ್ತವೆ. ಇದ್ದಕ್ಕಿದ್ದಾಗೆ ಒಬ್ಬ ಪ್ರತಿಭಟನೆಕಾರ ಬಂದು ನೇರವಾಗಿ ಡಾಕ್ಟರ್ ಜೈಶಂಕರ್ ಮೇಲೆ ದಾಳಿ ಮಾಡಲಿಕ್ಕೆ ಹೋಗ್ತಾನೆ. ಹೋಗಿ ಭಾರತದ ಧ್ವಜವನ್ನು ಹರಿತಾನೆ. ಅಷ್ಟರಲ್ಲಿ ಭದ್ರತಾ ಸಿಬ್ಬಂದಿ ಬಂದು ಆತನನ್ನು ಎಳ್ಕೊಂಡು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದ್ಮೇಲೆ ಆತನನ್ನು ಬಂಧಿಸುವುದಿಲ್ಲ. ಬಹಳ ಮುಖ್ಯವಾದಂಥ ವಿಚಾರವನ್ನು ತಮ್ಮೆದುರು ಹೇಳ್ತಾ ಇರೋದು. ಯಾವ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಭದ್ರತಾ ಸಿಬ್ಬಂದಿ ಈ ರೀತಿಯದಾದಂಥ ಶಿಷ್ಟಾಚಾರದ ಲೋಪವನ್ನು ಉಂಟಾಗುವ ಹಾಗೆ ಮಾಡಿಕೊಂಡಿದ್ದಾರೋ, ಶಿಷ್ಟಾಚಾರ ಲೋಪಕ್ಕೆ ಕಾರಣೀಭೂತರಾಗಿದ್ದಾರೋ, ಅವರು ದುಷ್ಕರ್ಮಿ ಈ ರೀತಿ ನುಗ್ಗಿ ಬಂದ ಸಂದರ್ಭದಲ್ಲಿ ಆತನನ್ನು ಎಳ್ಕೊಂಡು ಹೋಗಿ ಒಳಗಡೆ ಹಾಕಿ ಆತನನ್ನು ತದುಕಿ ಇದರ ಹಿಂದಿರುವ ಶಕ್ತಿಗಳನ್ನೆಲ್ಲ ಬಂಧಿಸುವ ಕೆಲಸ ತನಿಖೆ ಮಾಡಬೇಕಾಗಿತ್ತು. ಭಾರತದಂಥ ಒಂದು ಬಲಿಷ್ಠ ರಾಷ್ಟ್ರದ ವಿದೇಶಾಂಗ ಸಚಿವ ಹೋಗಿರೋದು ಯುನೈಟೆಡ್ ಕಿಂಗ್ಡಮ್ಗೆ, ಲಂಡನ್ಗೆ ಹೋದ ಸಂದರ್ಭದಲ್ಲಿ ಬೈ ಚಾನ್ಸ್ ಆತನ ಕೈಯಲ್ಲಿ ಅಸಿಡ್ ಗಿಸಿಡ್ ಏನಾದರೂ ಇದ್ರೆ ನೇರವಾಗಿ ಆತ ಡಾಕ್ಟರ್ ಜೈಶಂಕರ್ ಮೇಲೆ ಎರಚಿಬಿಟ್ಟಿದ್ರೆ ಏನು ಮಾಡಬೇಕಾಗಿತ್ತು? ಎದುರುಗಡೆ ಪ್ರತಿಭಟನೆ ನಡೀಲಿಕ್ಕೆ ಆಸ್ಪದವನ್ನು ಕೊಡಬಾರ್ದಾಗಿತ್ತು ಅವರು. ಆಯಾ ದೇಶದ ಘನತೆಯ ಪ್ರಶ್ನೆ ಅದು. ಅವಕಾಶ ಆಗಿದೆ ಅಂತ ಅನ್ಕೋಣ. ಅವರನ್ನ ರಸ್ತೆಯನ್ನು ದಾಟಿಕೊಂಡು ಬಂದು ಒಂದು ಕಾರಿನ ಒಳಗಡೆ ಹೋಗುವ ಸಂದರ್ಭದಲ್ಲಿ ದಾಳಿ ಮಾಡುವವರೆಗೂ ಭದ್ರತಾ ಸಿಬ್ಬಂದಿ ಸುಮ್ಮನಿರ್ತಾರೆ. ಅದಾದ ಮೇಲೆ ಆತ ದಾಳಿ ಮಾಡುವಂಥ ಸಂದರ್ಭದಲ್ಲಿ ಆತನನ್ನು ನಿಧಾನಕ್ಕೆ ಎಳ್ಕೊಂಡೋಗಿ ಆತ ಸೈಡಿಗೆ ಬಿಟ್ಟು ಬಿಡ್ತಾರೆ ಅಂದರೆ, ಪಕ್ಕಕ್ಕೆ ಬಿಟ್ಟು ಬಿಡ್ತಾರೆ ಅಂದರೆ ಅಲ್ಲಿ ಯಾವ ರೀತಿಯ ಸುರಕ್ಷತೆ ಇದೆ? ನನಗೆ ಅರ್ಥ ಆಗಲಾರದ ವಿಚಾರ ಅದೇ. ಅದಕ್ಕೆ ಲಂಡನ್ ಸ್ಥಾನ ಆಗ್ತಾ ಇದೆ ಅಂತ ಎಲ್ಲರೂ ಹೇಳ್ತಾರೆ. ಯಾಕೆ ಲಂಡನ್ ಸ್ಥಾನ ಆಗ್ತಾ ಇದೆ ಅಂತ ಹೇಳ್ತಾರೆ ಅಂದರೆ, ಅಲ್ಲಿರುವಂಥ ಅಂಕಿಅಂಶಗಳನ್ನು ನೋಡಿದರೆ ನಿಮ್ಗೆ ಹಂಗೆ ಅನ್ಸತ್ತೆ, ಪೊಲೀಸರು ಏನು ಅಲ್ಲಿ ನಿತ್ರಾಣಗೊಂಡ್ಬಿಟ್ಟಿದ್ದಾರೆ, ನಿರ್ವೀಣ್ಯಗೊಂಡ್ಬಿಟ್ಟಿದ್ದಾರೆ. ಅವ್ರಿಗೆ ಯಾವುದೇ ರೀತಿಯಾದಂಥ ಅವರ ಪ್ರಭಾವವೂ ಇಲ್ಲ, ಕ್ಷಮತ್ವವೂ ಇಲ್ಲ ಮತ್ತು ಹೋರಾಟ ಮನೋಭಾವವೂ ಉಳಿದಿಲ್ಲ. ಒಬ್ಬ ಪೊಲೀಸಾಗಿ ಆ ಡ್ರೆಸ್ಗೆ ನಾಲಾಯಕ್ಕು ಅನ್ನುವ ರೀತಿಯಲ್ಲಿ ಅವರಿದ್ದಾರೆ. ನೋಡಿ, ಕೇವಲ ಅಲ್ಲಿರುವಂಥ ನಾಲ್ಕೇ ನಾಲ್ಕು ಮಿಲಿಯನ್ ಅಂದರೆ ನಲವತ್ತು ಲಕ್ಷ ಮುಸಲ್ಮಾನರು ಅಲ್ಲಿರೋದು. ಆರು ಕೋಟಿ ಅರವತ್ತು ಲಕ್ಷ ಜನಸಂಖ್ಯೆಯಲ್ಲಿದು. ಅದರಲ್ಲಿ ನಲವತ್ತೇ ಲಕ್ಷ ಜನ ಇವರು. ಬರ್ಮಿಂಗ್ಹ್ಯಾಮ್ನ ಮೇಯರ್ ಮುಸಲ್ಮಾನ, ಲೀಡ್ಸ್ನ ಮೇಯರ್ ಮುಸಲ್ಮಾನ, ಬ್ಲ್ಯಾಕ್ಬರ್ನ್ ಮೇಯರ್ ಮುಸಲ್ಮಾನ, ಶೆಫೀಲ್ಡ್ ಮೇಯರ್ ಮುಸ ಮುಸಲ್ಮಾನ, ಆಕ್ಸ್ಫರ್ಡ್ ಮೇಯರ್ ಮುಸಲ್ಮಾನ, ಲ್ಯೂಟನ್ನ ಮೇಯರ್ ಮುಸಲ್ಮಾನ, ಓಲ್ಡ್ ಹ್ಯಾಮ್ನ ಮೇಯರ್ ಮುಸಲ್ಮಾನ, ರಾಕ್ ಡೇಲ್ನ ಮೇಯರ್ ಮುಸಲ್ಮಾನ. ಇಷ್ಟು ಜನ ಮುಸಲ್ಮಾನ ಮೇಯರ್ಗಳು ಅಲ್ಲಿ ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. ಜೊತೆಗೆ ಮಜಾ ಅಂದರೆ ಒಂದು ಸಾವಿರದ ಎಂಟುನೂರು ಮಸೀದಿಗಳಿದಾವಲ್ಲಿ. ಯಾರಾದರೂ ಕಲ್ಪನೆ ಮಾಡಲಿಕ್ಕಾಗತ್ತನ್ರಿ? ಎಂಬತ್ತು ಶರಿಯಾ ಕೋರ್ಟ್ಗಳಿದ್ದಾವೆ, ಐವತ್ತು ಶರಿಯಾ ಕೌನ್ಸಿಲ್ಗಳಿದ್ದಾವೆ.
ಅಷ್ಟೇ ಅಲ್ಲದೆ ಅಲ್ಲಿಯ ಎಪ್ಪತ್ತೆಂಟು ಪರ್ಸೆಂಟ್ ಮುಸಲ್ಮಾನ ಮಹಿಳೆಯರು ಯಾವುದೇ ಕೆಲಸ ಮಾಡಲಾರ್ದೆ ಸೇಶ್ ಸೋಷಿಯಲ್ ಸೆಕ್ಯೂರಿಟಿ ಫಂಡ್ ಅಂತ ಸಾಮಾಜಿಕ ಭದ್ರತಾ ಪಿಂಚಣಿಯನ್ನು ಪಡೀತಾರೆ. ಅಷ್ಟೇ ಅಲ್ಲ, ಒಬ್ಬರಿಗೆ ಐದರಿಂದ ಎಂಟು ಜನ ಮಕ್ಕಳಿದ್ದಾರೆ. ಅಲ್ಲಿರುವಂಥ ಬಹಳಷ್ಟು ಮುಸಲ್ಮಾನರು ಯಾವುದೇ ಉದ್ಯೋಗವನ್ನು ಮಾಡುವುದಿಲ್ಲ. ಕೇವಲ ಸರ್ಕಾರದ ಸಾಮಾಜಿಕ ಭದ್ರತಾ ಮೊತ್ತ ಏನು ಬರುತ್ತೆ, ಪಿಂಚಣಿ ಏನು ಬರುತ್ತೆ, ಆ ದುಡ್ಡಿನಲ್ಲಿ ಜೀವನವನ್ನು ನಡೆಸ್ತಾರೆ. ಎಷ್ಟು ಸಾಧ್ಯವೋ ಅಷ್ಟು ಕ್ರಿಮಿನಲ್ ಕೆಲಸಗಳನ್ನು ಮಾಡ್ತಾರೆ. ಆದರೆ ಅಲ್ಲಿಯ ಲೇಬರ್ ಪಾರ್ಟಿ ಸರ್ಕಾರ ಇವರ ಮೇಲೆ ಯಾವುದೇ ರೀತಿಯ ಕ್ರಮ ಕೈಗೊಳ್ಳುವುದಿಲ್ಲ. ಏಕೆಂದರೆ ಇರುವಂಥ ಎಲ್ಲ ನಗರಗಳಲ್ಲಿ ಮುಸಲ್ಮಾನ ಮೇಯರ್ಗಳು ಆಕ್ರಮಿಸಿಕೊಂಡು ಕೂತಿದ್ದಾರೆ. ಇವರು ನೇರವಾಗಿ ಫೈಟ್ ಮಾಡಲಿಕ್ಕೆ ಆಗೋದಿಲ್ಲ ಅಂಥೇಳಿ ಈ ಖಲಿಸ್ತಾನಿ ಶಕ್ತಿಗಳ ಜೊತೆ ಸೇರ್ತಾರೆ. ಏನಾಗಿದೆ, ಎರಡು ಸಾವಿರದ ಹದಿನಾರರಲ್ಲಿ ಡಿಮಾನಿಟೈಸೇಷನ್ ಆಯಿತು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತರ ರದ್ದಾಯಿತು. ಪಾಕಿಸ್ತಾನ ಸಂಪೂರ್ಣವಾಗಿ ಆರ್ಥಿಕವಾಗಿ ಕುಸಿದು ಬರ್ಬಾದಾಗ್ಬಿಟ್ಟಿದೆ. ಈಗ ತಾನು ಈ ರೀತಿಯದಾದಂಥ ಹೋರಾಟವನ್ನು ಮಾಡುವಂಥ ಸ್ಥಿತಿಯಲ್ಲಿ ಉಳಿದಿಲ್ಲ. ಅದು ಈ ರೀತಿ ಒಂಟಿಯಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಖಲಿಸ್ತಾನಿ ಶಕ್ತಿಗಳ ಜೊತೆ ಸೇರಿ ಭಾರತದ ವಿರುದ್ಧ ಮಸಲತ್ ಮಾಡುತ್ತೆ. ಅದರಲ್ಲಿ ಈ ರೀತಿಯ ಪಾಕಿಸ್ತಾನಿ ಪತ್ರಕರ್ತರು ಕೂಡ ಸೇರಿಕೊಂಡಿದ್ದಾರೆ. ಅದು ನಿಜಕ್ಕೂ ಬೇಸರದ ವಿಚಾರ. ನರೆ ನಮ್ಮ ಅದೃಷ್ಟ ಏನಪ್ಪ ಅಂದರೆ, ಇಂಥ ಕಳವಳಕಾರಿ ಘಟನೆ ನಡೆದಾಗಲೂ ಕೂಡ ಡಾಕ್ಟರ್ ಜೈಶಂಕರ್ ಅವರಿಗೆ ಯಾವುದೇ ರೀತಿಯದಾದಂಥ ತೊಂದರೆ ವಿಘ್ನ ಉಂಟಾಗಲಿಲ್ಲ. ಶ್ರೀಕೃಷ್ಣ ಕಾಪಾಡಿದ ಅಂತ ನಾನು ಅಂದ್ಕೊಂಡೆ. ಬಹುಶಃ ಭಾ ಭವ್ಯ ಭಾರತಕ್ಕೆ ಇಂಥ ಪ್ಯೂರೆಸ್ಟ್ ಸೋಲ್ಗಳು ಅಗತ್ಯ ಇದೆ. ಅದು ಬಹುಶಃ ಭಗವಂತನಿಗೂ ಗೊತ್ತಿದೆ ಅಂತ ಭಾವಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.